ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ಜೀವನದಲ್ಲಿ ನೀವು ಹೆಚ್ಚು ಹಣ ಸಂಪಾದನೆ ಮಾಡಬೇಕೆಂದರೆ ಚಾಣಕ್ಯ ಹೇಳಿದ ಈ ಸೂತ್ರಗಳನ್ನು ಅಳವಡಿಸಿಕೊಳ್ಳಿ. ಗುರಿಯನ್ನು ಹೊಂದಿರದ ವ್ಯಕ್ತಿಯು ಜೀವನದಲ್ಲಿ ಎಂದೆಂದಿಗೂ ಯಶಸ್ವಿಯಾಗುವುದಿಲ್ಲ ಅಥವಾ ಶ್ರೀಮಂತನಾಗುವುದಿಲ್ಲ. ಯಾವಾಗಲೂ ಸರಿಯಾದ ರೀತಿಯಲ್ಲಿ ಹಣ ಸಂಪಾದಿಸಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ಒಂದು ವೇಳೆ ನೀವು ಅಕ್ರಮ ಮಾರ್ಗದಲ್ಲಿ ಹಣ ಸಂಪಾದಿಸಿದ್ದರೆ ಅದು ಯಾವಾಗ ಬೇಕಾದರೂ ನಿಮ್ಮನ್ನು ಬಿಟ್ಟು ಹೋಗಬಹುದು. ಆದ್ದರಿಂದ ಒಂದು ನಿರ್ದಿಷ್ಟವಾದ ಗುರಿಯನ್ನು ಹೊಂದಿ ಅದನ್ನು ತಲುಪುವ ದಾರಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. 2, ದಾನ ಧರ್ಮದಿಂದಲೂ ನೀವು ಇನ್ನಷ್ಟು ಶ್ರೀಮಂತರಾಗುವಿರಿ ಎಂದು ಚಾಣಕ್ಯ ಹೇಳುತ್ತಾರೆ. ದೇವರು ನಿಮಗೆ ಕೊಟ್ಟಿದ್ದನ್ನು ದೇವಾಲಯಕ್ಕೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಅರ್ಪಿಸಿದರೆ ನಿಮಗೆ ದೇವರ ಅನುಗ್ರಹವಿರುತ್ತದೆ. ನಿಮ್ಮ ಮನೆಯಲ್ಲಿ ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ನಿಯಮಿತವಾಗಿ ದಾನ ಮಾಡುವವರಿಗೆ ಬಡತನ ಕಾಡುವುದಿಲ್ಲ. ಆದರೆ ಅತಿಯಾದ ದಾನವು ಬಹಳ ಅಪಾಯಕಾರಿ. ಯಾವಾಗಲೂ ನಿಮ್ಮ ಮಿತಿಯೊಳಗೆ ದಾನ ಮಾಡಿ. ನಿಮ್ಮ ಒಂದು ಮಿತಿಯಲ್ಲಿ ಹಣವನ್ನು ದಾನ ಮಾಡುವುದರಿಂದ ನಿಮ್ಮ ಸಂಪತ್ತು ದ್ವಿಗುಣಗೊಳ್ಳುತ್ತದೆ. ಜೀವನದಲ್ಲಿ ಯಶಸ್ವಿ ಶ್ರೀಮಂತರು ಯಾವಾಗಲೂ ಉಳಿತಾಯದತ್ತ ಗಮನ ಹರಿಸುತ್ತಾರೆ. ಭವಿಷ್ಯದಲ್ಲಿ ಯಾರಿಗೆ ಏನಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ನಿಮಗೆ ಕೆಟ್ಟ ದಿನಗಳಿಗಾಗಿ ಹಣವನ್ನು ಯಾವಾಗಲೂ ಉಳಿಸಬೇಕು. ಏಕೆಂದರೆ ಎಲ್ಲರೂ ನಿಮ್ಮನ್ನು ಬಡತನದಲ್ಲಿ ಬಿಟ್ಟಾಗ ಮಾತ್ರ ಈ ಉಳಿತಾಯವು ಉಪಯುಕ್ತವಾಗುತ್ತದೆ. ಚಾಣಕ್ಯ ತನ್ನ ನೀತಿಯಲ್ಲಿ ಹೇಳುತ್ತಾನೆ, ಯಾವಾಗಲೂ ನಿಮ್ಮ ಗಮನವನ್ನು ಕಠಿಣತೆಯ ಮೇಲೆ ಕೇಂದ್ರೀಕರಿಸಿ. ನೀವು ಹಣವಂತರಾಗಬೇಕಾದರೆ ಶ್ರೀಮಂತ ಉದ್ಯಮಿಗಳು, ವಿದ್ಯಾವಂತರು, ಬುದ್ಧಿಜೀವಿಗಳು, ವೈದ್ಯರಂಥ ಜನರೊಂದಿಗೆ ಸಂಪರ್ಕದಲ್ಲಿರಿ. ಅಂಥವರ ಜೊತೆ ಸ್ನೇಹದಿಂದಿದ್ದರೆ, ಅವರು ವಾಸಿಸುವ ಸ್ಥಳದಲ್ಲಿ ನಾವು ವಾಸಿಸಿದರೆ ನಮ್ಮ ಜೀವನವು ಅವರ ಜೀವನದಂತೆಯೇ ಶ್ರೀಮಂತವಾಗುತ್ತದೆ ಎನ್ನುತ್ತಾರೆ ಆಚಾರ್ಯ ಚಾಣಕ್ಯ. ಜೀವನದಲ್ಲಿ ಯಶಸ್ವಿ ಶ್ರೀಮಂತರು ಯಾವಾಗಲೂ ಉಳಿತಾಯದತ್ತ ಗಮನ ಹರಿಸುತ್ತಾರೆ. ಒಬ್ಬ ಮನುಷ್ಯನಿಗೆ ಹಣಕ್ಕಿಂತ ಸ್ವಾಭಿಮಾನವು ಅತ್ಯುತ್ತಮ ಆಸ್ತಿಯಾಗಿದೆ ಹಾಗೂ ಅದನ್ನು ಯಾರಿಂದಲೂ ಖರೀದಿಸಲು ಸಾಧ್ಯವಿಲ್ಲ. ಯಾರಾದರೂ ಹಣವನ್ನು ಸಂಪಾದಿಸಬಹುದು, ಆದರೆ ಸ್ವಾಭಿಮಾನವನ್ನು ಪಡೆಯುವುದು ಕಷ್ಟ. ಕಳೆದು ಹೋದ ಹಣವನ್ನು ಯಾವಾಗ ಬೇಕಾದರೂ ಮರಳಿ ಪಡೆಯಬಹುದು. ಆದರೆ ಹಣಕ್ಕಿಂತ ಸ್ವಾಭಿಮಾನವನ್ನು ಗಳಿಸುವುದು ಹೆಚ್ಚು ಕಷ್ಟ. ಹಣದ ವ್ಯಸನಕ್ಕಿಂತ ಸ್ವಾಭಿಮಾನ ತುಂಬಿದ ವ್ಯಕ್ತಿ ಶ್ರೇಷ್ಠ. ಸ್ವಾಭಿಮಾನ ಇರುವವರೆಗೆ ಹಣ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ ಎಂದು ಚಾಣಕ್ಯ ಹೇಳುತ್ತಾರೆ. ಚಾಣಕ್ಯ ಹೇಳಿದ ಈ ನೀತಿಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಶ್ರೀಮಂತರಾಗಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.